ಾಗಿ ಎಲ್ರಿಗೂ ನಮಸ್ಕಾರ ಮಾಧ್ಯಮದವರಿಗೆ ಹಾಗೆ ನನ್ನ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನಮಸ್ಕಾರ ಆ್ಯಂಡ್ ಟ್ವೆಂಟಿ ಫೈವ್ ಡೇಸ್ ಅಂತ ಹೇಳಿದ್ರೇನೆ ಒಂಥರ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಸ್ಪೆಷಲ್ ಮೂಮೆಂಟ್ ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ಶ್ರೀನಿವಾಸ್ ರಾಜು ಸರ್ಗೆ ಹಾಗೆ ವೆಂಕಟ್ ಸರ್ ನಮ್ಮ ಡಿಓ ಪಿಗೆ ಆ್ಯಂಡ್ ಇಡೀ ನನ್ನ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ಗೆ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಂಡ್ ಡೆಫಿನೆಟ್ಲಿ ಗೋಲ್ಡನ್ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡಿ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಯಿತು ಅಂದರೆ ತಪ್ಪಾಗಲ್ಲ ನಿಜವಾಗ್ರು ಎಲ್ಲರೂ ಅಷ್ಟು ಜಾನ್ವಿ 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 ಅಂತಾರೆ ಎಲ್ಗೂ ಅಂದರೆ ಇನ್ನೂ ಎಷ್ಟು ಸಿನಿಮಾ ಮಾಡಿದ್ರು ಈ ತಂಡ ಹಾಗೆ ಈ ಒಂದು ಎಕ್ಸ್ಪೀರಿಯೆನ್ಸ್ ನನಗೇನಾಯಿತು ಅದು ಲೈಫ್ ಲಾಂಗ್ ತುಂಬ ಸ್ಪೆಷಲ್ ಆಗಿರುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಆ ಗಣೇಶ್ ರಿಯಲಿ ಮೀನ್ಸ್ ಅ ಲಾಟ್ ನಮ್ಮ ಜೊತೆ ವರ್ಕ್ ಮಾಡಿದ್ದು ಒಂಥರ ಎಷ್ಟೋ ಬಲ ಬದಲಾಟಾಯ್ತು ನನಗೆ ಐ ಆ ರಿಲಿ ಬ್ಲೆಸ್ಡ್ ಆ್ಯಂಡ್ ಒಂದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಲೇಬೇಕು ನಮ್ಮ ಇಡೀ ಫ್ಯಾಮಿಲಿ ಕರ್ಕೊಂಡು ನಾನು ಇದೇ ಪ್ರಸನ್ನ ಥೇಟ್ರಿಗೆ ಬಂದಿದ್ದೆ ಜನ ಜೊತೆ ನೋಡೋಣ ಅಂತ ಎಲ್ಲರನ್ನು ಕರ್ಕೊಂಡು ಆಗ ಒಂದು ಏಳರಿಂದ ಎಂಟು ಜನ ಕಣ್ ಕಾಣ್ದಿರೋ ಬಂದಿದ್ರು ಬಂದು ಕುತ್ಕೊಂಡು ನೋಡ್ತಾ ಇದ್ರು ನಾನೇ ಹೋಗಿ ಮಾತಾಡ್ತೇನೆ ನಾನು ಹಾಗೆ ತಕ್ಷಣ ಅವ್ರು ಚಾಂದಿ ಅಲ್ವಾ ಅಂತಂದ್ರು ದಟ್ ವಾಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಅಂಡ್ ಇಲ್ಲಿ ಬಂದಿದ್ದೀರಾ ಅಂತಂದ್ರೆ ಇಲ್ಲ ನನ್ನ ಗಣೇಶ ಸಿನಿಮಾನ ನಾನು ಕೇಳಿಸ್ಕೋಬೇಕು ಅಂತ ಬಂದಿದ್ದೀನಿ ಅಂತ ಅಂದ್ರೆ ಸೊ ಈ ಒಂದು ಆಡಿಯನ್ಸ್ ಗಣೇಶ್ ಮಾತ್ರ ಅಷ್ಟು ಜನರಲ್ಲಿ ಬರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೊ ಬಿಕಾಸ್ ಈ ತರ ಒಂದೊಂದು ಎಕ್ಸ್ಪೀರಿಯನ್ಸ್ ವೆರಿ ಬ್ಯೂಟಿಫುಲ್ ನನಗೆ ಸಿನಿಮಾ ತಂದು ಕೊಟ್ಟಿದೆ ಸೊ ಈ ಚಿತ್ರತಂಡಕ್ಕೆ ನಾನು ಯಾವತ್ತಿದ್ರೂ ಚಿರುನಿ ಇನ್ನು ಎಷ್ಟೇ ವರ್ಷ ಆದ್ರೂ ಈ ಮೂಮೆಂಟ್ಸ್ ನನ್ನ ಲೈಫ್ ಲಾಂಗ್ ಆಪ್ಕೆ ಇಟ್ಕೊಂಡಿರ್ತೀನಿ ಆ್ಯಂಡ್ ನಾನು ಸಿನಿಮಾದ ಬಗ್ಗೆ ನೋಡ್ಬೇಕಂದ್ರೆ ಸಾಧು ಸರ್ ಶಶಿಕುಮಾರ್ ಸರ್ ಶ್ರುತಿ ಮಾಮು ಶ್ರೀನಿವಾಸ ಮೂರ್ತಿ ಸರ್ ಎಲ್ಲರ ಜೊತೆಗೂ ವರ್ಕ್ ಮಾಡಿ ಒಂದೇ ಸಿನಿಮಾದಲ್ಲಿ ಇಷ್ಟು ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ ರಿಯಲಿ ಬ್ಲೆಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ಸ್ ಅ ಲಾಟ್ ಸಾಧು ಸರ್ ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ Леѓења шаренишети од една каурусникота рамкрави се ролеви на таа сајдри. Азликам драги мишниш, шаренишети од една, шестина Патхани најмале. Thank Thank you so much Krishna sir.